Hello friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವಿವತ್ತು ಕರ್ನಾಟಕದ ಪ್ರಸಿದ್ಧವಾದ ದೇವಾಲಯಗಳಲ್ಲಿ ಒಂದಾದ ಚಂದ್ರಗುತ್ತಿ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದೊಂದು ಐತಿಹಾಸಿಕ ಹಿನ್ನೆಲೆ ಉಳ್ಳ ಒಂದು ಇತಿಹಾಸ ಪ್ರಸಿದ್ಧವಾದ ಒಂದು ದೇವಸ್ಥಾನ ಅಂತ ಹೇಳ್ಬೋದು ಫ್ರೆಂಡ್ಸ್. ದೇವಸ್ಥಾನ ಇರೋದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು ಸೊರಬ ತಾಲೂಕಿನಲ್ಲಿ ಈ ದೇವಸ್ಥಾನ ಇದೆ. ಸೊರಬದಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇರೋದು ಫ್ರೆಂಡ್ಸ್. ಸೊ ನಾವು ಬೆಳಗ್ಗೆ ಈ ದೇವಸ್ಥಾನದ ದರ್ಶನ ಪಡ್ಕೊಳ್ಳೋಣ, ತಾಯಿ ರೇಣುಕಾಂಬೆ ದರ್ಶನ ಪಡೆಯೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ನಾವು ಹೊರಟಿದ್ದು ಹುಣ್ಣಿಮೆ ಆಗಿರೋದ್ರಿಂದ ತುಂಬಾ ಜನಸಾಗರ ಸೇರಿತ್ತು. ಅಂಥ ಒಂದು ಜನಸಾಗರದ ಮಧ್ಯದಲ್ಲೂ ಕೂಡ ನಾವು ತಾಯಿ ದರ್ಶನವನ್ನು ಪಡ್ಕೊಂಡು ಬಂದ್ವಿ. ಸೊ ಈ ಚಂದ್ರಗುತ್ತಿ ಅಂತ ಅಂದರೆ ಏನು, ಚಂದ್ರಗುತ್ತಿಯ ಐತಿಹಾಸಿಕ ಹಿನ್ನೆಲೆ ಇದೆ ಅಂತ ಹೇಳಿದ್ನಲ್ವಾ. ಸೊ ಪರಶುರಾಮ ತಾಯಿ ರೇಣುಕಾದೇವಿಯ ಶಿರಚ್ಛೇದನವನ್ನು ಮಾಡ್ತಾನೆ. ತಂದೆ ತನ್ನ ತಂದೆ ಜಮದಗ್ನಿಯ ಆದೇಶದಂತೆ ತಾಯಿಯ ರುಂಡವನ್ನು ಕತ್ತರಿಸ್ತಾನೆ. ಆ ರುಂಡವನ್ನು ಕತ್ತರಿಸಿದಂತಹ ಜಾಗ ಇದೇ ಚಂದ್ರಗುತ್ತಿ. ಇದೇ ಇಲ್ಲಿನ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಒಂದು ಕತೆ. ಈ ಚಂದ್ರಗುತ್ತಿ ದೇವಾಲಯ ಗುಹಾ ದೇವಾಲಯ ಮತ್ತು ಈ ದೇವಸ್ಥಾನ ಅರ್ಧ ಚಂದ್ರಾಕೃತಿಯಲ್ಲಿ ಕಾಣಸಿಗುತ್ತದೆ. ಸೊ ಅದಕ್ಕೆ ಈ ದೇವಸ್ಥಾನವನ್ನು ಚಂದ್ರಗುತ್ತಿ ಅಂತಲೂ ಕರೀತಾರೆ. ಅಲ್ಲಿ ಪೂಜಿಸಲ್ಪಡುವ ತಾಯಿ ಶ್ರೀ ರೇಣುಕಾಂಬೆಯನ್ನು ಗುತ್ಯಮ್ಮ ಅಂತಲೂ ಕರೀತಾರೆ. ಹಾಗಾಗಿ ದೇವಸ್ಥಾನವನ್ನು ಮತ್ತು ಆಕೆ ನೆಲೆಸಿರುವಂತಹ ಆ ಜಾಗವನ್ನು ಚಂದ್ರಗುತ್ತಿ ಅಂತ ಕರೀತಾರೆ ಫ್ರೆಂಡ್ಸ್. ನಾವಿಲ್ಲಿ ನೋಡ್ತಾ ಇರೋದು ತೊಟ್ಟಿಲು ಬಾವಿ ಅಥವಾ ಕಲ್ಯಾಣಿ ಅಂತಲೂ ನಾವು ಇದನ್ನು ಕರಿಬಹುದು ಫ್ರೆಂಡ್ಸ್. ತೋ ನೋಡ್ತಾ ಇದ್ದೀವಿ ಸೀನರಿ ದೇವಸ್ಥಾನದ ಸುತ್ತಮುತ್ತ ತುಂಬ ಚೆನ್ನಾಗಿದೆ. ಟ್ರೆಕ್ಕಿಂಗ್ ಅಂತ ಯಾರಾದರೂ ಶಿವಮೊಗ್ಗ ಹತ್ರ ನೋಡ್ತಾ ಇದ್ರೆ ಪ್ಲೇಸು, ಟ್ರೆಕ್ಕಿಂಗ್ ಮಾಡೋರಿಗೆ ಇದು ತುಂಬ ಹೇಳಿ ಮಾಡಿಸಿದಂತಹ ಜಾಗ ಫ್ರೆಂಡ್ಸ್. ಒಂದ್ಸಾರಿ ಶಿವಮೊಗ್ಗಕ್ಕೆ ವಿಸಿಟ್ ಮಾಡಿದ್ರೆ ಈ ಪ್ಲೇಸ್ನ ವಿಸಿಟ್ ಮಾಡೋದನ್ನು ಮರಿಬೇಡಿ. ಸೊ ನಾವೀಗ ಮೆಟ್ಟಿಲುಗಳನ್ನು ಹತ್ಕೊಂಡು ತಾಯಿ ದರ್ಶನಕ್ಕೆ ಹೋಗಬೇಕು. ಈ ಮೆ ಒಂದೊಂದು ಮೆಟ್ಟಿಲಕ್ಕೂ ಅರಿಶಿನ ಕುಂಕುಮವನ್ನು ಹಚ್ಬಿಟ್ಟು ಪೂಜೆ ಮಾಡಿರ್ತಾರೆ ಭಕ್ತಾದಿಗಳು. ನಾವು ಕೂಡ ತಾಯಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಮೆಟ್ಟಿಲ ಮುಖಾಂತರ ಹೋಗ್ತಾ ಇದ್ದೀವಿ. ಸುತ್ತಮುತ್ತ ಬೆಟ್ಟ ಗುಡ್ಡಗಳಿಂದ ಕೂಡಿದೆ. ಸೊ ನಮ್ಮ ಬಲಕ್ಕೆ ನಾವು ಫಸ್ಟ್ ಗಣಪತಿ ವಿಗ್ರಹವನ್ನು ನೋಡ್ಬೋದು. ಅಲ್ಲಿ ಗಣಪತಿಯನ್ನು ಪೂಜೆ ಮಾಡಿಬಿಟ್ಟು ನಂತರ ಶ್ರೀ ರೇಣುಕಾಂಬೆ ದರ್ಶನಕ್ಕೆ ನಾವು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ಹೊರಟಿರೋ ದಿನ ಹುಣ್ಣಿಮೆ ಆಗಿತ್ತು. ಕಾರು ಹುಣ್ಣಿಮೆ ಇರೋದ್ರಿಂದ ತುಂಬಾ ಜನ ಸೇರಿದರು. ಸೊ ಇವಾಗ ನಾವು ಗಣಪತಿ ದರ್ಶನ ಮಾಡ್ಕೊಂಡಾದ್ಮೇಲೆ ನಮ್ಮ ಬಲಕ್ಕೆ ಕಾಲಭೈರವ ದೇವಸ್ಥಾನ ಸಿಕ್ಕುತ್ತೆ. ಸೊ ನಾವಿವಾಗ ಅಲ್ಲಿ ಕಾಲಭೈರವೇಶ್ವರನ ದರ್ಶನ ಮಾಡಿಕೊಂಡು ಮತ್ತೆ ಇನ್ನು ಮೇಲ್ಗಡೆ ಹೋಗಬೇಕು.
ಇಲ್ಲಿ ಕಾಲಭೈರವೇಶ್ವರನ ದರ್ಶನ ಮಾಡ್ಕೋತಾ ಇದ್ದೀವಿ. ಇದು ತುಂಬ ಪುರಾತನವಾದ ಪುರಾತನ ಕಾಲದ ದೇವಸ್ಥಾನ. ಸೊ ಇಲ್ಲಿ ನಾಗಲಿಂಗಗಳ ನಾಗಕಲ್ಲುಗಳ ದರ್ಶನವನ್ನು ಕೂಡ ನಾವು ಮಾಡ್ಕೋಬೋದು. ಇಲ್ಲಿ ದೇವಸ್ಥಾನದ ಹೊರಗಡೆ ನಾನು ಇವಾಗ ನಿಮ್ಗೆ ತೋರಿಸ್ತಾ ಇರೋದು ಹೊರಗಡೆ ಫ್ರೆಂಡ್ಸ್, ಯಾಕಂದರೆ ಒಳಗಡೆ ನಮಗೆ ವಿಡಿಯೋ ಕ್ಯಾಮ್ರಾಗಳನ್ನು ಅಲೋ ಮಾಡೋದಿಲ್ಲ. ಸೊ ಅವತ್ತು ಹುಣ್ಣಿಮೆ ಆಗಿರೋದ್ರಿಂದ ತುಂಬ ಜನ ಸೇರಿದರು. ನಾವು ಅಂದ್ಕೊಂಡ್ವಿ ಒಂದು ನಾಲ್ಕು ಅವರ್ ಬೇಕಾಗುತ್ತೆ ದರ್ಶನಕ್ಕೆ ಅಂತ, ಆದರೆ ನಮ್ಮ ಪುಣ್ಯನೇನೋ ಗೊತ್ತಿಲ್ಲ, ಒನ್ ಅವರಲ್ಲಿ ನಾವು ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಸೊ ಇದು ಇಲ್ಲಿ ಹಳೇ ಕಾಲದಲ್ಲಿ ಅಂದರೆ ಕದಂಬರ ಕಾಲದಲ್ಲೂ ಕೂಡ ಇಲ್ಲಿ ರಾಜರು ಆಳ್ವಿಕೆ ಮಾಡಿದರು ಅಂತ ಹೇಳ್ತಾರೆ. ಸೊ ತುಂಬ ಹಳೆಯ ದೇವಸ್ಥಾನ ಫ್ರೆಂಡ್ಸ್ ಇದು. ಒಂದ್ಸಾರಿ ಶಿವಮೊಗ್ಗದಲ್ಲಿ ಪ್ರವಾಸ ಶಿವಮೊಗ್ಗಕ್ಕೆ ಪ್ರವಾಸ ಕೈಗೊಂಡ್ರೆ ಖಂಡಿತ ಈ ಒಂದು ದೇವಸ್ಥಾನವನ್ನು ನಿಮಗೆ ತೋರಿಸ್ತಾ ಇರೋದು ಚಂದ್ರ ಅರ್ಧ ಚಂದ್ರಾಕೃತಿಯಲ್ಲಿರುವಂತಹ ಈ ಚಂದ್ರಗುತ್ತಿ ದೇವಸ್ಥಾನ ಫ್ರೆಂಡ್ಸ್. ಇದು ಜೇನು, ಇಲ್ಲಿ ಯಾವಾಗಲೂ ಜೇನಿರುತ್ತಂತೆ, ಹಾಗಾಗಿ ಜೇನು ಕಲ್ಲಮ್ಮ ಅಂತಲೂ ಈ ತಾಯಿಯನ್ನು ಕರೀತಾರೆ. ನಾವು ನೆಕ್ಸ್ಟು ನಮ್ಮ ದೇವ ದೇವಸ್ಥಾನದ ದರ್ಶನ, ತಾಯಿ ದರ್ಶನ ಮುಗಿಸ್ಕೊಂಡು ಕೆಳಗೆ ಇಳಿತಾ ಇರುವಂತಹ ದೃಶ್ಯ ಇದು. ಕೆಳಗೆ ಇಳಿಯುವಾಗ ನಮಗೆ ಅಲ್ಲಿ ಶೂಲದ ಬೀರಪ್ಪ ಅಂತ ಒಬ್ಬ ಒಂದು ದೇವ್ರು ಸಿಗ್ತಾರೆ. ಸೊ ಅದರ ಹಿಂದೆ ಇರುವಂತಹ ಒಂದು ಕೊಳ ಇದು. ಒಳಗಡೆ ನಾವು ದರ್ಶನಕ್ಕೆ ಹೋಗ್ತಾ ಇದ್ವಿ. ಇದೇ ಶೂಲದ ಬೀರಪ್ಪ ಅಂತ. ಇಲ್ಲಿರುವ ಪ್ರತಿಯೊಂದು ಶೂಲಗಳು ಉದ್ಭವವಾಗಿರೋದು ಅಂತ ಹೇಳ್ತಾರೆ ಫ್ರೆಂಡ್ಸ್. ಸೊ ಎಲ್ಲ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಸೊ ಒಂದು ಊಟ ಮಾಡೋಣ ಅಂತ ಬಂದು ಇಲ್ಲಿ ಕುತ್ಕೊಂಡಿದ್ವಿ. ಇನ್ನು ಮಿನಿ ಲಂಚ್ ಮುಗಿಸ್ಕೊಂಡು ನಾವು ಮನೆಗೆ ಹೊರಡ್ತೀವಿ ಫ್ರೆಂಡ್ಸ್. ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.